ಸರ್ವಾಂಕ ನಮಸ್ಕಾರ್ರದೇವು ಪಿತೃವಾಕ್ಯ ಪರಿಪಾಲನೆ ಕತಿರಿ ಚೌದು ವರ್ಷ ವನವಾಸಕ್ಕೂ ವಚಕ ಸೀತಾ ಮಾತೆ ನಿ ಲಕ್ಷ್ಮಣವರೇ ತಗಲುಟು ರನ್ನಕ್ ಒತ್ತದೆ ರನ್ನಂತೂ ಏಕ ದಿವಸ ಸೀತಾ ಮಾತೆ ಮಾಯಾಜಿಂಕೆ ಪಡೋನು ಮಾಯಾಜಿಂಕೆ ಮಾಯಾ ಚಿಂಕೆ ಮಕ್ಕ ಜಾಯಿಮೋಣು ರಾಮಲಗ್ಗಿ ಸಂಗೀತ ರಾಮಾನಿ ಲಕ್ಷ್ಮಣ ತೇಜಿಂಕೆ ಹಾಡುಕು ತಜಮಕ್ಷಿ ಒತ್ತದೆ ತೇ ಸಮಯಂತೂ ಲಂಕಾಧಿಪತಿ ರಾವಣ ಸೀತೆಗ ಅಪರುನು ಪುಷ್ಪಕ ವಿಮಾನಂತೂ ಲಂಕೆಗ ಅಪನೂರ್ತ ಮಾತೆಗ್ ಸೊದ್ದುನು ರಾಮಾನಿ ಲಕ್ಷ್ಮಣ ಒತ್ತಾಸ್ತನ ವಾನರ ಸೇನೆ ತಂತು ಮುಖ್ಯ ಜಾವನು ಹನುಮಂತ ಹಂಗೆಲೊಟ್ಟು ಹಾತ್ ಜೋಡಿಸಿತತಿ ಸೀತಾ ಮಾತೆ ಲಂಕೆಂತ ವಿಷಯ ಹನುಮಂತ ಕೋಣ್ಣು ತೇಯವನು ರಾಮನೇ ಸಂಗಿಲ್ತ ಸಕ್ಕ ಒಟ್ಟು ಜಾವನು ಲಂಕೆ ವಚ್ಚಿ ಕತಿರಿ ಸಮುದ್ರ ಲಗ್ಗಿ ಎತ್ತತಿ

ಅಶಿ ಪುರಾತನ ಕಾಲದ ಕುನುಚಿ ಶ್ರೀರಾಮಕನಿ ಸಮುದ್ರದೇವಕ ಅವಿನಾಭಾವ ಸಂಬಂಧ ಸಿಲೆ ಹಜ್ಜಿಕ ಉಡ್ಗಸಕತಿರಿ ಅಮಗೆಲೆ ಲಕ್ಷ್ಮಣ ಪೂರ್ವಜ ಜಪ ಕೇಂದ್ರ ಸಮುದ್ರ ತೀರಂತು ರಾಮನಾಮ ಜಪಮೋಣು ಕಾರ್ಯಕ್ರಮ ಫೆಬ್ರವರಿ ಆಯ್ತಾರು ಕೋಡಿಬೆಂಗ್ರೆ ಸಮುದ್ರ ತೀರಂತೂ ಆಯೋಜನ್ ಕೆಲಲಸಿಲೆ ಹಂಗ ಮಸ್ತಜನ್ಯೋನು ರಾಮನಾಮ ಪಠನ್ ಕೋರ್ನು ಅಮ್ಗೆಲೆ ಸ್ವಾಮಿಲೆ ರಾಮದೇವಲೆ ಅನುಗ್ರಹಕ ಪಾತ್ರ ಜಲಲಸ ಸಮುದ್ರ ತೀರಂತೂ ಸಕರ್ಜನ್ ಒಟ್ಟು ಮೇಣ್ಣು ರಾಮದೇವಲೆ ಉಡ್ಗಸ್ ಕಾಣು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಹೇಕ್ ಮಹಾಮಂತ್ರ ಪಠನ್ ಕರ್ತಾಸ್ತನ ರಾಮಾಯಣ ಚೆಕ್ಕಾಣು ಸಮುದ್ರ ತೀರಂತೂ ರಾಮನಾಮ ಸ್ಮರಣ್ ಕರ್ತಜಿ ಸುಲಭರಿ ಸೇತು ಬಂದಿಲ್ಲಲೆ ಉಡ್ಗಸೆತ್ತ ರಾಮಾಯಣ ಕಾಲಂತೂ ಮಾತ್ರ ನೈಸಿ ಅತ್ತವರೆ ರಾಮನಾಮ ಪಠನ್ ಕರ್ತವಸುನು ಅಂಗಿಲೆ ಕಷ್ಟ ಕಾಮ ಸುಲಭರಿತ ಸುಮೇಲೆ

in che hum i